ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ವಿಮಾನಯಾನ ಸೇವೆಯಲ್ಲಿ ನಿತ್ಯವೂ ಅನೇಕ ಬದಲಾವಣೆಗಳಾಗ್ತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ. ಪ್ರಯಾಣಿಕರ ಹಿತದೃಷ್ಟಿಗೆ ಅಂತಾನೆ ಒಂದಷ್ಟು ರೂಲ್ಸ್ಗಳು ಜಾರಿಗೆ ಬರ್ತಾನೆ ಇರುತ್ತೆ, ಹಾಗೆ ಚೇಂಜ್ ಕೂಡ ಆಗ್ತಾ ಇರುತ್ತೆ. ಹಾಗೇನೆ ಸೇಫ್ಟಿಗೆ ಹೆಚ್ಚು ಒತ್ತು ಕೊಡೋದು ಕೂಡ ನಡೀತಾನೆ ಇರುತ್ತೆ. ಹೀಗಿದ್ರೂ ಏರ್ ಕ್ರ್ಯಾಶ್ನಂಥ ಘಟನೆಗಳನ್ನು ನೆನಪಿಸ್ಕೊಂಡ್ರೆ ಭಯ ಕೂಡ ಆಗುತ್ತೆ. ಯಾಕಂದ್ರೆ ಪ್ರಯಾಣ ಅಂತ ಬಂದಾಗ ವಿಮಾನದಲ್ಲಿ ಪ್ರಯಾಣಿಸೋದೇ ಅತಿ ಹೆಚ್ಚಿನ ಸೇಫ್ಟಿ ಅಂತ ಪರಿಗಣಿಸಲಾಗ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟೊಂದು plane crash ಆದಂತಹ ಘಟನೆಗಳು ನಮ್ಮ ಕಣ್ಮುಂದೆ ಇದೆ. ಅದೆಲ್ಲ ನೋಡಿದ್ರೆ ನಿಜಕ್ಕೂ ಆತಂಕ ಆಗುತ್ತೆ. ಏನಪ್ಪಾ ಇದು, ಎಷ್ಟೇ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಅಳವಡಿಸ್ಕೊಂಡ್ರು ಕೂಡ, ಒಂದಷ್ಟು ಅಪ್ಡೇಟ್ ಡೇ ಬೈ ಡೇ ಒಂದಷ್ಟು ಅಪ್ಡೇಟ್ ಆಗ್ತಾ ಇದ್ರೂ ಕೂಡ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗೋದೇ ಇಲ್ಲ. ಕೈ ಮೀರಿ ಇಂತಹ ಅಚಾತುರ್ಯ ನಡೆದ್ಬಿಡತ್ತೆ. ಹೀಗಿರುವಾಗ ಒಂದು ಪ್ರಶ್ನೆಯಲ್ಲಿ ಎಲ್ಲರನ್ನ ಕಾಡುತ್ತೆ. ವಿಮಾನದ ಒಳಗಡೆ ನಾವು ಇಲ್ಲಿ ತನಕ ಒಂದಷ್ಟು ವಿಡಿಯೋಸ್ ನೋಡಿರ್ತೀವಿ. ಅದೇನಿದ್ರು ಯಾರೋ ಫೋನಲ್ಲಿ ರೆಕಾರ್ಡ್ ಮಾಡಿರುವಂತಹ ವಿಡಿಯೋಗಳಾಗಿರುತ್ತೆ, ಸೆಲ್ಫಿ ವಿಡಿಯೋಗಳಾಗಿರುತ್ತೆ, ಒಂದಷ್ಟು ರೀಲ್ಸಲ್ಲಿ ಕೂಡ ಅದನ್ನ ನಾವು ನೋಡಿರ್ತೀವಿ. ಆದ್ರೆ ವಿಮಾನದ ಒಳಗಡೆ ಸಿ ಸಿ ಟಿ ವಿ ಇಲ್ಲ ಅನ್ನೋದ್ರ ಬಗ್ಗೆ ಯಾರಾದ್ರೂ ಯೋಚನೆ ಮಾಡಿದ್ದೀರಾ? ಆ ಥರದ ವಿಡಿಯೋವನ್ನ ನೋಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಒಂದ್ ರೀತಿ ಆಶ್ಚರ್ಯ ಆಗುತ್ತೆ, ಯಾಕೆ ಹೀಗೆ ಅಂತ. ಈಗಂತೂ ಸಿ ಸಿ ಟಿ ವಿ ಅಂತ ಬಂದ್ಬಿಟ್ರೆ ರೋಡ್ ರೋಡ್ ಕಾರ್ನರಿಂದ ಹಿಡಿದು ಒಂದು ಅಂಗಡಿ ಆಗಿರ್ಬೋದು, ಮನೆ ಆಗಿರ್ಬೋದು, ಯಾವುದೇ ಆಫೀಸ್ ಆಗಿರ್ಬೋದು, ಸಿ ಸಿ ಟಿ ವಿ ಇಲ್ಲದೆ ಇರೋ ಜಾಗನೇ ಇಲ್ಲ ಅನ್ನೋ ರೀತಿಯಲ್ಲಿದೆ. ಆದರೆ ವಿಮಾನದಲ್ಲಿ ಯಾಕೆ ಸಿ ಸಿ ಟಿ ವಿ ಇಲ್ಲ ಅಂತ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೀನಿ, ಯಾಕೆ ವಿಮಾನಗಳಲ್ಲಿ ಸಿ ಸಿ ಟಿ ವಿಯನ್ನು ಅಳವಡಿಸೋದಿಲ್ಲ ಅನ್ನೋದ್ರ ಬಗ್ಗೆ. ನಾನಾಗಲೇ ಹೇಳ್ದ ಹಾಗೆ ಕ್ಯಾಬ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ಆಟೋಗಳಲ್ಲೂ ಕೂಡ ಈಗ ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ಅಳವಡಿಸ್ತಾರೆ. ಇಲ್ಲಿ ಪ್ರಯಾಣಿಕರ ಸುರಕ್ಷತೆ ಹಾಗೆ ಚಾಲಕರ ಹಿತದೃಷ್ಟಿಯಿಂದ ವಾಹನಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ನಾವು ನೋಡಿರ್ತೀವಿ. ಆದರೆ ನೂರಾರು ಪ್ರಯಾಣಿಕರನ್ನ ಹೊತ್ಕೊಂಡು ಹೋಗೋ ದುಬಾರಿ ಬೆಲೆಯ ವಿಮಾನಗಳಲ್ಲಿ ಮಾತ್ರ ಯಾವುದೇ ವಿಡಿಯೋ ರೆಕಾರ್ಡಿಂಗ್ ಸೌಲಭ್ಯ ಯಾಕಿರೋದಿಲ್ಲ ಅಂತ. ಪ್ರಯಾಣಿಕರು ಸೇರಿದ ಹಾಗೆ ಪೈಲಟ್ಗಳಿರೋ ಕಾಕ್ಪಿಟ್ನಲ್ಲೂ ಕೂಡ ವಿಡಿಯೋ ಸೆರೆ ಹಿಡಿಯೋದಕ್ಕೆ ಯಾವುದೇ ಕ್ಯಾಮ್ರಾಗಳಿರೋದಿಲ್ಲ. ಆದರೆ ಪೈಲಟ್ಗಳ ಒಪ್ಪಿಗೆ ಮೇರೆಗೆ ಆಯಾ ಸಂಸ್ಥೆ ಅಥವಾ ಪೈಲಟ್ಗಳೇ ಸ್ವಂತ ಕ್ಯಾಮ್ರಾ ಮೂಲಕ ದೃಶ್ಯಗಳನ್ನು ಸೆರೆ ಹಿಡಿಬಹುದು ಅನ್ನೋ ವಿಚಾರ ನಿಮಗೆ ಗೊತ್ತಿದ್ಯಾ? ನೀವು ಯಾವುದೇ ಐಷಾರಾಮಿ ಸಂಸ್ಥೆಯ ವಿಮಾನವನ್ನ ತೆಗೆದುಕೊಂಡ್ರೂ ಕೂಡ ಅಲ್ಲಿ ಕ್ಯಾಮ್ರಾಗಳನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದ್ಸಲ ಈ ಕ್ಯಾಮ್ರಾಗಳೇನಾದ್ರೂ ಇದ್ದಿದ್ರೆ ಅಪಘಾತವಾದಾಗ ಅಥವಾ ಯಾವುದಾದ್ರೂ ತಾಂತ್ರಿಕ ಸಮಸ್ಯೆಗಳು ಎದುರಾದಾಗ ತನಿಖೆ ನಡೆಸೋದಕ್ಕೆ ಕೊನೆ ಗಳಿಗೆಯಲ್ಲಿ ಅಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಗೊತ್ತು ಮಾಡ್ಕೊಳ್ಳೋದಕ್ಕೆ ಈಸಿ ಆಗ್ತಾ ಇತ್ತು. ಆದ್ರೆ ವಿಮಾನಗಳಲ್ಲಿ ಇವತ್ತಿಗೂ ಕ್ಯಾಮ್ರಾ ಅಳವಡಿಕೆ ಸಾಧ್ಯ ಆಗಿಲ್ಲ.
ಈ ಸೌಲಭ್ಯ ವಿಮಾನಗಳಲ್ಲಿ ಯಾಕಿಲ್ಲ ಅನ್ನೋದು ನಿಮಗೆ ಗೊತ್ತಿದ್ಯಾ? ಇತ್ತೀಚೆಗೆ ಅನೇಕ ವಿಮಾನಗಳಲ್ಲಿ ಕ್ಯಾಮ್ರಾಗಳು ಸಾಮಾನ್ಯವಾಗಿ ನೋಡೋದಕ್ಕೆ ಸಿಗುತ್ತೆ. ಆದರೆ ಅವುಗಳು ಎಲ್ಲಾ ಟೈಮ್ನಲ್ಲೂ ಕಾರ್ಯನಿರ್ವಹಿಸೋದಿಲ್ಲ. ಹಾಗೆ ಇದು ಸುರಕ್ಷತಾ ದೃಷ್ಟಿಯಿಂದ ಅಥವಾ ಕಣ್ಗಾವಲಿಗಾಗಿ ಹಾಕಲಾದ ಕ್ಯಾಮ್ರಾಗಳಲ್ಲ. ಇತ್ತೀಚೆಗೆ ವಿಮಾನದ ಕಾಕ್ಪಿಟ್ನಲ್ಲಿ ಕ್ಯಾಮ್ರಾ ಅಳವಡಿಸಬೇಕು ಅನ್ನೋ ವಾದ ಜೋರಾಗಿ ಕೇಳಿ ಬರ್ತಾ ಇದೆ. ಆದರೆ ಪೈಲಟ್ ಒಕ್ಕೂಟಗಳು ಹಾಗೆ ಇತರ ಗ್ರೂಪ್ನವರು ಕಾಕ್ಪಿಟ್ ವಿಡಿಯೋ ಕ್ಯಾಮ್ರಾಗಳನ್ನ ಬಹಳ ಹಿಂದಿನಿಂದ ವಿರೋಧ ಮಾಡ್ಕೊಂಡು ಬರ್ತಾ ಇದೆ. ಅಪಘಾತ ತನಿಖಾಧಿಕಾರಿಗಳು, ಪ್ರಾಸಿಕ್ಯೂಟರ್ಗಳಿಗೆ ಅಥವಾ ಸುದ್ದಿ ಮಾಧ್ಯಮಗಳು ಆ ದೃಶ್ಯಗಳನ್ನ ದುರುಪಯೋಗ ಪಡಿಸ್ಕೊಳ್ತಾವೆ ಅಂತ ವಾದ ಮಂಡನೆ ಆಗ್ತಾ ಇದೆ. ವಿಮಾನದ ಕಾಕ್ಪಿಟ್ನಲ್ಲಿ ಕ್ಯಾಮ್ರಾ ಅಳವಡಿಸಬೇಕು ಅನ್ನೋ ಕೂಗು ಕೇಳಿ ಬಂದಾಗ್ಲೆಲ್ಲ ಪೈಲಟ್ಗಳು ಬಲವಾಗಿ ಅದನ್ನ ವಿರೋಧ ಮಾಡ್ಕೊಂಡೇ ಬರ್ತಿದ್ದಾರೆ. ಈ ನಿಯಮ ಜಾರಿ ಆಗಬಾರ್ದು ಅಂತ ಒಕ್ಕೂಟ ಕೂಡ ವಾದ ಮಾಡ್ತಾ ಬಂದಿದೆ. ಇದಕ್ಕೆ ಅನೇಕ ರೀತಿಯ ಕಾರಣಗಳನ್ನ ಕೂಡ ಅವರು ಲಿಸ್ಟ್ ಮಾಡಿದ್ದಾರೆ. ಹಾಗೆ ಈ ಕ್ಯಾಮ್ರಾಗಳನ್ನ ಹ್ಯಾಕ್ ಮಾಡೋ ಮೂಲಕ ಇಡೀ ವಿಮಾನವನ್ನ ತಮ್ಮ ಹತೋಟಿಗೆ ತೆಗೆದುಕೊಳ್ಳೋ ಅಪಾಯ ಇರಬಹುದು ಅಂತ ಒಂದು ವಾದ ಇದೆ. ಹಾಗೆ ನಿಯಂತ್ರಕರು ಪೈಲಟ್ಗಳನ್ನ ಕ್ಯಾಮ್ರಾಗಳ ಮೂಲಕ ನಿಯಂತ್ರಿಸೋದು, ಅವರ ಮೇಲೆ ಕಣ್ಗಾವಲು ಇಡೋದು, ಕ್ಯಾಮ್ರಾ ರೆಕಾರ್ಡರ್ಗಳನ್ನ ಬಳಸಿ ಪೈಲಟ್ಗಳಿಗೆ ಪ್ರಶ್ನೆ ಮಾಡೋದು, ಕ್ಯಾಮ್ರಾ ಮೂಲಕ ಪ್ರಯಾಣಿಕರ ಮೇಲೆ ಕಣ್ಣಿಡೋದು, ಈ ಥರ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅಂತ ವಾದ ಮಂಡನೆ ಮಾಡ್ತಾರೆ. ಇತ್ತೀಚೆಗೆ ವಿಮಾನವೊಂದರ ಮನೋರಂಜನಾ ಸ್ಕ್ರೀನ್ ಮೇಲೆ ಕ್ಯಾಮ್ರಾ ಅಳವಡಿಸಿದ್ದ ಪ್ರಕರಣ ಬಹಳಷ್ಟು ಸುದ್ದಿ ಮಾಡಿತ್ತು. ನಂತರ ಅದನ್ನ ಸರಿಪಡಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೇಳು ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕ್ರಮವಾಗಿ Silk Air flight one eighty five ಮತ್ತು ಈಜಿಪ್ಟ್ನ ಏರ್ ಫ್ಲೈಟ್ ನೈನ್ ನೈಂಟಿ ಅಪಘಾತಗಳಲ್ಲಿ ಕಾಕ್ಪಿಟ್ ಕ್ಯಾಮ್ರಾಗಳಿಂದ ಬಂದಂಥ ಮಾಹಿತಿ ಶಂಕಿತ ಪೈಲಟ್ ಆತ್ಮಹತ್ಯೆಗಳನ್ನ ದೃಢೀಕರಿಸೋದಕ್ಕೆ ಸಾಧ್ಯವಾಗ್ತಾ ಇತ್ತು ಅಂತ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯ ಅಧ್ಯಕ್ಷ ಕ್ರಿಸ್ಟೋಫರ್ ಹಾಟ್ ಸೆನೆಟ್ ಸಮಿತಿಯ ಮುಂದೆ ವಾದ ಮಾಡಿದ್ರು. ಆದರೆ ಇವತ್ತಿಗೂ ಕ್ಯಾಮ್ರಾ ಅಳವಡಿಕೆ ಮಾತ್ರ ಚರ್ಚೆಯ ವಿಷಯವಾಗಿ ಉಳ್ಕೊಂಡಿದೆ. ಸೊ ಕ್ಯಾಮ್ರಾ ಅಳವಡಿಸದೇ ಇರೋದಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರಿ. ಆದ್ರೆ ಚರ್ಚೆಯ ವಿಷಯ ಆಗಿದೆ ಅಂದ್ರೂ ಇದಕ್ಕೆ ತಾರ್ಕಿಕ ಅಂತ್ಯ ಅನ್ನೋದು ಕಾಣ್ತಾ ಇಲ್ಲ. ನಿಮ್ಮ ಪ್ರಕಾರ ವಿಮಾನಗಳಿಗೆ ಸಿ ಸಿ ಟಿ ವಿ ಕ್ಯಾಮ್ರಾವನ್ನ ಅಳವಡಿಸ್ಬೇಕಾ? ಅಳವಡಿಸಿದ್ರೆ ಏನೇನು ಅಡ್ವಾಂಟೇಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಉತ್ತರ ಸಿಗುತ್ತೆ. ಒಟ್ನಲ್ಲಿ ವಿಮಾನಗಳಿಗೆ ಸಿ ಸಿ ಟಿ ವಿ ಕ್ಯಾಮ್ರಾವನ್ನ ಅಳವಡಿಸ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇನ್ನೂ ಚರ್ಚೆಗಳು ನಡೀತಾನೆ ಇದೆ ಹೊರತು ಅಳವಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ಕಠಿಣ ನಿರ್ಧಾರಗಳು ತಗೋತಾ ಇಲ್ಲ. ಸೊ ನಿಮಗೆ ಹೇಗನ್ಸುತ್ತೆ, ವಿಮಾನಗಳಿಗೆ ಸಿ ಸಿ ಟಿ ವಿ ಅಳವಡಿಸ್ಬೇಕಾ ಬೇಡವಾ? ಅಳವಡಿಸಿದ್ರೆ ಏನಾಗುತ್ತೆ, ಅಳವಡಿಸ್ತಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಉತ್ತರಗಳು ನಮ್ಮ ಕಣ್ಮುಂದೆ ಸಿಗುತ್ತೆ. ಅದನ್ನು ಬಿಟ್ಟರೆ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಅಂತ ಬಂದಾಗ ಏನೇನಾಗಬಹುದು? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.